ಇದೇ ಮಾಘ ಮಾಸ ಫೆಬ್ರವರಿ 12ನೇ ತಾರೀಕು ಅಣ್ಣ ಅತ್ತಿಗೆದ ಆ್ಯನಿವರ್ಸರಿ ಇತ್ತು. ಅದಕ್ಕೋಸ್ಕರ ಶಿವಪ್ಪನ ದೇವಸ್ಥಾನದಲ್ಲಿ ನಾವು ಅಭಿಷೇಕಕ್ಕೆಲ್ಲ ಬರ್ಸಿದ್ವಿ. ಮತ್ತು ಮನೆಯಲ್ಲಿ ಅವತ್ತೇ ನಮ್ಗೆ ಗೊತ್ತಿರೋರೊಬ್ಬರು ಪ್ರಯಾಗ್ರಾಜಿಂದ ಕುಂಭಮೇಳಕ್ಕೆ ಹೋಗಿದ್ರು. ಅವ್ರ ಕಡೆಯಿಂದ ನಮ್ಮ ಮನೆಗೆ ಗಂಗಾಜಲ ಮತ್ತು ರುದ್ರಾಕ್ಷಿ ಬಂದಿತ್ತು. ಇವತ್ತಿನ ವ್ಲಾಗ್ ನೋಡೋಣ ಬನ್ನಿ. ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬೆಳಗಿನ ಜಾವ ನಾವು 4 ಗಂಟೆಗೆಲ್ಲ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ಮತ್ತು ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. 5:30ಗೆಲ್ಲ ಪುರೋಹಿತರು ಬರೋದಕ್ಕೆ ಹೇಳಿದರು. ಅಂದರೆ ಅಭಿಷೇಕಕ್ಕೆ ಕೊಟ್ಟಿದ್ವಿ. ಅದು ಭಾನು ಏನು ಮಾಡಿತ್ತು, ಸೋಮವಾರನೇ ದೇವಸ್ಥಾನಕ್ಕೆ ಹೋಗಿದ್ದಾಗ ಬರ್ಸ್ಬಿಟ್ಟು ಬಂದುಬಿಟ್ಟಿತ್ತು ಅಭಿಷೇಕಕ್ಕೆ. ಆ್ಯನಿವರ್ಸರಿ ಇತ್ತಲ್ಲ ಫೆಬ್ರವರಿ 12, ಅದಕ್ಕೋಸ್ಕರ ಬರ್ಸ್ಬಿಟ್ಟು ಬಂದಿತ್ತು. ನಾವು ಬೆಳಗಿನ ಜಾವನೇ ಹೋಗಬೇಕು ಅಂದ್ಕೊಂಡು ಬೇಗನೆ ರೆಡಿ ಆಗಬೇಕಲ್ಲ ಅಂತ ಹೇಳಿ ಬೆಳಗ್ಗೆ 5 ಗಂಟೆ ಅಷ್ಟರಲ್ಲೆಲ್ಲ ಮನೆಯಲ್ಲಿ ಪೂಜೆ ಆಯಿತು. ಪೌರ್ಣಮಿ ಬೇರೆ ಇತ್ತಲ್ವ ಅದೇ ದಿನವೇ ಅಣ್ಣ ಅದಕ್ಕೆ 7:30ಗೆ ಮಹಾಮಂಗಳಾರತಿಗೆ ಹೋಗೋಣ ಅಂದ್ಕೊಂಡಿದ್ದಿದ್ದು. ಆಮೇಲೆ ಭಾನು ಇಲ್ಲ ಅಭಿಷೇಕಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರಿಗೂ ಫಸ್ಟೇನೆ 3 ಗಂಟೆ ರಾತ್ರಿಗೆಲ್ಲ ಎದ್ಬಿಟ್ಟು 4 ಗಂಟೆಗೆಲ್ಲ ಸ್ನಾನ ಮಾಡಿ ದೇವ್ರ ಮನೇಲೆಲ್ಲ ಎಲ್ಲ ರೆಡಿ ಮಾಡಿ ಮನೆಯೆಲ್ಲ ಒರೆಸಿ ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಎಲ್ಲ ರೆಡಿಯಾಗೋಗಿತ್ತು. 5:30 ಅಷ್ಟರಲ್ಲಿ ಪೂಜೆ ಎಲ್ಲ ಮುಗ್ದೋಗಿತ್ತು. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಅಣ್ಣ ಅದಕ್ಕೆ ನಾವು 25th anniversary ಸ್ವಲ್ಪ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನಂದು ಹಳೆ ವಿಡಿಯೋ ಅದಿದೆ, ಅಪ್ಲೋಡ್ ಮಾಡಿದ್ದೀನಿ ಲಾಸ್ಟ್ ಇಯರ್ದು. ಈ ಸತಿ ತುಂಬಾ ಸಿಂಪಲಾಗಿ ನಾವು ಮಾಡ್ತಾಯಿದ್ದಿದ್ದು. ನಮಗೆ ಪ್ರಯಾಗ್ರಾಜಿಂದ ಗಂಗಾಜಲ ಮತ್ತು ರುದ್ರಾಕ್ಷಿ ತಂದು ಕೊಟ್ಟಿದ್ರು. ನಾವು ಆ ರುದ್ರಾಕ್ಷಿನ ಯೂಸ್ ಮಾಡಿದ್ರೆ ನಮ್ಮ ಮನೇಲಿ ಅಂದರೆ ನಾನ್ ವೆಜ್ ಎಲ್ಲ ಮಾಡ್ತಾಯಿರ್ತೀವಲ್ಲ, ಸುಮ್ಮನೆ ಹಾಕ್ಕೊಳ್ಳೋದು ಆಮೇಲೆ ಎತ್ತಿಡೋದು ಅದೆಲ್ಲ ಬೇಡ, ಶಿವಪ್ಪನ ಫೋಟೋಕ್ಕೆ ಹಾಕ್ಬಿಡೋಣ ಅದನ್ನು ರುದ್ರಾಕ್ಷಿನ ಅಂತ ಹೇಳಿ ಮಂಜುನಾಥ ಸ್ವಾಮಿ ಫೋಟೋಕ್ಕೆ ರುದ್ರಾಕ್ಷಿ ಹಾಕಿ ಗಂಗಾಜಲನ ಎಲ್ಲರಿಗೂ ಸ್ನಾನಕ್ಕೆ ಒಂದೊಂದು ಸ್ವಲ್ಪ ಗಂಗಾಜಲ ಹಾಕಿ ಹರ ಹರ ಮಹಾದೇವ ಅಂತ ಇಲ್ಲ ಓಂ ನಮಃ ಶಿವಾಯ ಅಂತ ಮೂರು ಮೂರು ಸಾರಿ ಹೇಳಿ 3 ಸಾರಿ 3 ಚೊಂಬು ನೀರನ್ನ ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡಿ ಅದು ಮಿಕ್ಕಿದ್ದು ಗಂಗಾಜಲನ ಸ್ವಲ್ಪ ಬೆಳ್ಳಿ ಲೋಟಕ್ಕೆ ಅದು ಗಂಗಾಜಲ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹಾಕಿ ಪೂಜೆ ಮಾಡಿ ಮಿಕ್ಕಿದ ಗಂಗಾಜಲನ ಹಾಗೆ ಎತ್ತಿಡೋಣ ಅಂತ ಹೇಳಿ ಎತ್ತಿಟ್ವಿ. ಇವಾಗ ಅಂದರೆ ಈ ಪೂಜೆ ಮಾಡಬೇಕಾದ್ರೆ ಈ ಗಂಗಾಜಲ ಅಂದರೆ ನಮಗೆ ಬಂದಿದ್ದು ಅದಕ್ಕೆ ಅಣ್ಣದು ಆ್ಯನಿವರ್ಸರಿ ಇತ್ತಲ್ಲ, ನಮಗೆ ಗೊತ್ತಿರೋರೇ ಒಬ್ಬರು ಹೋಗಿದ್ರು, ಅವ್ರು ನಮಗೆ ತಂದು ಕೊಟ್ಟಿದ್ದು ಗಂಗಾಜಲ ಮತ್ತು ರುದ್ರಾಕ್ಷಿನ. ನಾವು ಸ್ವಲ್ಪ ಅತ್ತಿಗೆಯವ್ರ ಮನೆಗೂ ಕೊಟ್ಟು ಊರಿಗೆ ಹೋಗಿದ್ವಿ. ಹಾಗೆ ಬರಬೇಕಾದ್ರೆ ಇಸ್ಕೊಬಂದಿದ್ದು ನಾವು ಈ ಗಂಗಾಜಲ ಮತ್ತು ರುದ್ರಾಕ್ಷಿನ. ಅವ್ರಿಗೂ ಒಂದು ರುದ್ರಾಕ್ಷಿ ಸರ ಕೊಟ್ಟು ಮತ್ತು ಅವ್ರಿಗೊಂದು ಸ್ವಲ್ಪ ಗಂಗಾಜಲ ಕೊಟ್ಟು ಮಿಕ್ಕಿದ್ದು ನಮ್ಮ ಮನೆಗೆ ತೊಗೊಬಂದ್ವಿ. ತೊಗೊಬಂದು ಅಂದರೆ ಇದು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಲ್ಲ. ಅದು 144ನೇ ವರ್ಷಕ್ಕೆ ಒಂದು ಸತಿ ಬಂದಿರೋ ಕುಂಭಮೇಳ, ಅದರಿಂದ ತೊಗೊಬಂದಿರೋ ಗಂಗಾಜಲ ಅಲ್ವಾ. ಹಾಗಾಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿ ಮನೇಲೂ ಎಲ್ಲರಿಗೂ ಮಕ್ಳಿಗೆಲ್ಲರಿಗೂ ಸ್ನಾನಕ್ಕೆ ಹಾಕೋಣ. ನಾವಂತೂ ಹೋಗೋ ಅದೃಷ್ಟ ಸಿಕ್ಕಿಲ್ಲ ನಮಗೆ ಕುಂಭಮೇಳಕ್ಕೆ. ಹೋಗಿರೋರು ತಂದು ಕೊಟ್ರಲ್ಲ ಆ ಫಲ ನಮಗೂ ಸ್ವಲ್ಪ ದೊರೀಲಿ ಅಂತ ಹೇಳಿ ಮನೆಯಲ್ಲೆಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು. ಹೋಗೋ ಅಷ್ಟರಲ್ಲಿ 5:45 ಆಗೇ ಹೋಯಿತು. ಅಷ್ಟರಲ್ಲಿ ಸ್ಟಾರ್ಟ್ ಆಗೋಗಿತ್ತು.
ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಮತ್ತು ದೇವ್ರಿಗೆಲ್ಲ ಅಲಂಕಾರ ಮಾಡ್ತಾಯಿದ್ರು. ಅವಾಗ ಸ್ವಲ್ಪ ಹೊರಗಡೆ ಬಂದಿದ್ದು ನಾವು. ಹೊರಗಡೆ ಬಂದು ಸ್ವಲ್ಪ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡು ಹೊರಗಡೆ ವಿಡಿಯೋ ಮಾಡ್ಕೊಳ್ತಾಯಿದ್ವಿ. ಅಷ್ಟರಲ್ಲಿ ದೇವ್ರಿಗೆ ಅಲಂಕಾರನೂ ಮಾಡಿದ್ದೆಲ್ಲ ಆಯಿತು. ಪೌರ್ಣಮಿ ಇತ್ತಲ್ಲ, ಅಲಂಕಾರನೂ ಮುಗೀತು.
ಚಿತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಭರತಾಂ ನೈವೇದ್ಯಂ ಸಮರ್ಪಯಾಮಿ. ನಂದೀಶ್ವರಾಯ ಧೂಪಂ ಸಮರ್ಪಯಾಮಿ, ದೀಪಂ ಸಮರ್ಪಯಾಮಿ, ಚಿತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ಭರತಾಂ ನೈವೇದ್ಯಂ ಸಮರ್ಪಯಾಮಿ. ಆಲಮಲೆ ಜೈನಮಲೆ ವಂಜಮಲೆ ವಲವಂಜಮಲೆ ಅಪ್ಪತ್ತೇಳುಮಲೆ ತಪ್ಪನೆ ಧನದನಾಟ್ಯ ಮಾಡುವಂತೆ ನಮ್ಮಪ್ಪಾಜಿ ಬಂತ ಮೈಕಾರಣಾದೇಶ್ವರಂ ಪಾದಕ್ಕೆ ಉಭೇ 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 ಸಕಲ ಕಂಡಕ ದೋಷ ಪರಿಹಾರಾರ್ಥಂ ಆಯುರ. ಶ್ರೀವೇಶ್ವರಾಧ್ಯಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ವಿಶ್ವೇಶಜಾತಾಯ ವಿಶ್ವದೇವೇಜಾಯ ವಿಶ್ವೇಶಜಾತಾಯ ವಿಶ್ವದೇವೇಜಾಯ ವಿಶ್ವವಂದ್ಯಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ವರರಂದಾರಂದ್ಯಾಯ ಮಂಗಳಂ ವರ ಶರಣೆ ದೇವೋಧಾಯ ಮಂಗಳಂ. ವರರಂದಾರಂದ್ಯಾಯ ಮಂಗಳಂ ವರ ಶರಣೆ ದೇವೋಧಾಯ ಮಂಗಳಂ. ಗುರುಲೋಕೋಧಾರಾಯ ಗುರುರಾಜರಾಜಾಯ ಗುರುಲೋಕೋಧಾರಾಯ ಗುರುರಾಜರಾಜಾಯ ಪರಿಮೋಸದೇವಾಯ ಮಂಗಳಂ ಶಿವ ವಿಶ್ವೈಕಪಾಲಾಯ ಮಂಗಳಂ. ಭವಮೂಲಭಂಗಾಯ ಮಂಗಳಂ ಶಿವ ಶಿವಲಿಂಗಸಂಘಾಯ ಮಂಗಳಂ. ಭವಮೂಲಭಂಗಾಯ ಮಂಗಳಂ ಶಿವ ಶಿವಲಿಂಗಸಂಘಾಯ ಮಂಗಳಂ. ಭವಮಂಗಲಾಂಗಾಯ ದೇವಲಿಂಗಜಾಯ ಭವಮಂಗಲಾಂಗಾಯ ದೇವಲಿಂಗಜಾಯ ಕವಿದುರ್ಗ ಸೇವ್ಯಾಯ ಮಂಗಳಂ
ದೇವಸ್ಥಾನದಲ್ಲಿ ಅಭಿಷೇಕ ಎಲ್ಲ ಮುಗಿಸ್ಕೊಂಡು ಮಹಾಮಂಗಳಾರತಿ ಎಲ್ಲ ಮುಗಿದ ಮೇಲೆ ನಾವು ಮಂಗಳಾರತಿ ತೊಗೊಂಡು ದೇವಸ್ಥಾನ ಪ್ರಸಾದ ಎಲ್ಲ ಕೊಟ್ಟರು. ಪ್ರಸಾದ ಎಲ್ಲ ಇಸ್ಕೊಂಡು ಇನ್ನು ಮನೆಗೆ ಹೋಗೋಣ, ಇನ್ನು ಮಕ್ಳಿಗೂ ಟೈಮ್ ಆಗುತ್ತಲ್ಲ ಕಾಲೇಜ್ಗೆ ಹೋಗೋದಕ್ಕೆ, ಆಫೀಸ್ಗೆ ಹೋಗೋದಕ್ಕೆ ಅಂತ ಹೇಳಿ 7:30 ಅಷ್ಟರಲ್ಲೆಲ್ಲ ಮನೆಗೆ ಬಂದುಬಿಡಬೇಕು. ಮತ್ತು ಇನ್ನು ಮಕ್ಕಳನ್ನೆಲ್ಲ ಕಳಿಸ್ಬೇಕಲ್ಲ, ಅವ್ರಿಗೆ ರೆಡಿ ಮಾಡಿ ಅಂತ ಹೇಳಿ ಸ್ವಲ್ಪ ಪಲಾವ್ ಮಾಡಿ ನಾ ಜಾಮೂನ್ನೇ ಮಾಡಿದೆ. ಇವತ್ತು ಸ್ವೀಟ್ ಏನು ಬೇಡ, ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ ಅಂದ್ಕೊಂಡು ಜಾಮೂನ್ ಮಾಡ್ಕೊಂಡು ಕೊಟ್ವಿ ಸ್ವೀಟ್ಗೆ ಅಂತ ಹೇಳಿ. ಇನ್ನು ಅಮ್ಮನ ಹತ್ರ, ಅಮ್ಮ ಬೇರೆ ನಾವು ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಇನ್ನೂ ಮಲ್ಕೊಂಡೇ ಇದ್ದರು. ಆಮೇಲೆ ಅಮ್ಮನ ಎದ್ದಿದ್ರಲ್ಲ, ಅವಾಗ ಅಣ್ಣ ಅದಕ್ಕೆ ದೇವಸ್ಥಾನದಿಂದ ಬಂದಿದ್ದೆಲ್ಲ ಆದಮೇಲೆ ಅಮ್ಮನ ಆಶೀರ್ವಾದ ತೊಗೋಬೇಕು, ಇನ್ನು ಟಿಫನ್ ಮಾಡೋದಕ್ಕೂ ಟೈಮ್ ಆಗುತ್ತೆ, ಎಲ್ಲರೂ ಸಂಜೆ ಹೊರಗಡೆ ಹೋಗೋಣ, ಮಕ್ಕಳು ಬಂದಮೇಲೆ ಎಲ್ಲರೂ ಬಂದಮೇಲೆ ಸಂಜೆ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಊಟಕ್ಕೆ ಅಂತ ಅಣ್ಣ ಹೇಳಿದ್ರು. ಹಾಗಾಗಿ ನಾವು ರೇಗಿಸ್ತಾ ಇದ್ವಿ, ಲಾಸ್ಟ್ ಇಯರ್ ಅಷ್ಟು ಗ್ರ್ಯಾಂಡಾಗಿತ್ತು, ಈ ಸರಿ ಏನೂ ಇಲ್ಲ, ಹೊರಗಡೆ ಆದರೂ ಊಟಕ್ಕೆ ಕರ್ಕೊಂಡು ಹೋಗ್ರಿ ಅಂತ. ಅಂದರೆ ದೇವರ ಅಭಿಷೇಕ ಎಲ್ಲ ಮಾಡಿಸ್ಬಿಟ್ಟಿದ್ವಲ್ಲ, ಸ್ಪೆಷಲ್ ಅಂತಂದರೆ ನಾನ್ ವೆಜ್ ಏನಿಲ್ಲ, ಬರೀ ವೆಜ್ಜಲ್ಲೇನೇ. ವೆಜ್ಜು ಅಂದರೆ ಅಷ್ಟೊಂದು ಇಷ್ಟ ಆಗಲ್ಲ, ನಾನ್ ವೆಜ್ ಆದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಪರವಾಗಿಲ್ಲ, ನೀವು ಕರ್ಕೊಂಡು ಹೋಗು ಅಂದರೆ ಕರ್ಕೊಂಡು ಹೋಗ್ತೀನಿ ಅಂತ ಅಣ್ಣ ಅತ್ತಿಗೆ ಇಬ್ಬರು ಹೇಳ್ತಾಯಿದ್ರು. ನಾವು ಸರಿ ಮಕ್ಳ ಹತ್ರ ಕೇಳ್ತೀನಿ, ಆಮೇಲೆ ಬೇಕಾದರೆ ಹೋಗೋಣ ಹೀಗೆ ಮಾತಾಡ್ತಾ ಕೂತಿದ್ವಿ. ಅಮ್ಮನ ಬೇರೆ ಅಣ್ಣ ಕರಿತಾನೆ ಇದ್ರು, ಬಾ ಅಕ್ಕ ಬಾ ಅಕ್ಕ ಆಶೀರ್ವಾದ ಮಾಡು, ನಾವು ಹೊರ್ಗಡೆ ಹೋಗಬೇಕು ಅಂತ ಎಲ್ಲ. ಅದಕ್ಕೆ ಅದನ್ನೇ ಹೇಳ್ತಾ ಇತ್ತು, ನಿಮ್ಮಮ್ಮ ಬರೋದೇ ಇಲ್ಲ ನೋಡಿ, ಬೆಳಗ್ಗೆನೂ ಬೇಗ ಎದ್ದಿರಲಿಲ್ಲ ಏನಿಲ್ಲ, ಇವಾಗೂ ಇನ್ನೂ ಬಂದಿಲ್ಲ ಅಂತ ಹೇಳ್ತಾಯಿದ್ರು. ಆದರೆ ಮನೇಲಿ ಏನೋ ಹಿರಿಯರ ಹತ್ರ ಆಶೀರ್ವಾದ ತೊಗೊಂಡ್ರೆ ಅವ್ರಿಗೂ ಒಂಥರ ನೆಮ್ಮದಿ ಅಲ್ವಾ. ಅಣ್ಣ ಈ ಸೀರೆ ಉಟ್ಕೊಂಡಿದ್ಯಾ, ಬೇರೆ ಸೀರೆ ಉಟ್ಕೊ ಅಂತೆಲ್ಲ ರೇಗಿಸ್ತಾಯಿದ್ರು. ಅಮ್ಮ ಅಯ್ಯೋ ಇರಲಿ ಬಾಪ ಯಾವುದೋ ಒಂದು ಅಂತ ಅಮ್ಮ ಹೇಳ್ತಾಯಿದ್ರು. ನಮ್ಮನ್ನು ಕೇಳ್ತಿದ್ರು ಯಾಕೆ ಚೆನ್ನಾಗಿಲ್ವ ಹಂಗೆ ಹಿಂಗೆ ಅಂತ. ನಾವು ಸುಮ್ಮನೆ ಅಮ್ಮನ ರೇಗಿಸ್ಕೊಂಡು ಕೂತಿದ್ವಿ. ಆಮೇಲೆ ಪರವಾಗಿಲ್ಲ ಸುಮ್ಮನೆ ತಮಾಷೆಗೆ ಹೇಳಿದ್ದು ಅಂತಂದ್ವಿ. ಆಮೇಲೆ ಅಣ್ಣ ಅತ್ತಿಗೆ ಹತ್ರ ಅತ್ತಿಗೆಗೆ ರೇಗಿಸ್ತಾ ಇದ್ದರು, ಹಿಂಗೂ 26 ವರ್ಷ ಸಂಸಾರ ಮಾಡಿಬಿಟ್ಟಿಯಲ್ಲ ಹಾಗೆ ಹೀಗೆ ಅಂತ. ಇವನು ರಿಷಿ ಏನತ್ತೆ ಬ್ಲೌಸ್ಗೆ ಹಿಂದೆಗಡೆ ದೇವಸ್ಥಾನನೇ ಇಟ್ಸ್ಕೊಂಡ್ಬಿಟ್ಟಿದ್ಯಾ ಡಿಸೈನು ಅಂತ ರೇಗಿಸ್ತಾ ಇದ್ದ. ಅದಕ್ಕೆ ಅಣ್ಣ ನೀನು ಮದುವೆ ಆದಮೇಲೆ ನಿನ್ನ ಹೆಂಡ್ತಿಗೂ ಇದೇ ಥರ ಡಿಸೈನ್ ಹೊಲ್ಸು ಅಂತ ಅಣ್ಣ ಅವ್ನಿಗೆ ಹೇಳ್ಕೊಂಡು ರೇಗಿಸ್ತಾ ಇದ್ದರು. ನಾವು ಹಾಗೆ ಕಾಮಿಡಿ ಮಾಡ್ಕೊಂಡು ಮಾಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ವಿ. ಇದು ಯಾವುದೋ ಅಣ್ಣಂಗೆ ಗೊತ್ತೇ ಇಲ್ಲ ನಾವು ವೀಡಿಯೋ ಮಾಡ್ಕೊಂಡ್ರೆ. ನಾನು ಸುಮ್ಮನೆ ಮಾತಾಡ್ತಾ ಮಾತಾಡ್ತಾನೆ ಫೋನ್ ಹಿಂಗೆ ಇಟ್ಕೊಂಡಿದ್ನಲ್ಲ, ಏನೋ ನೋಡ್ತಾ ಇದ್ದೀವಿ ಅಂತ ಅಣ್ಣ ತಿಳ್ಕೊಂಡಿದ್ರು. ಆದರೆ ನಾನು ಸುಮ್ಮನೆ ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ. ಬಬ್ಬುನ ಅಣ್ಣ ರೇಗಿಸ್ತಾ ಇದ್ದರು.
ಏನು ಈ ಸೀರೆ ಯಾವಾಗ ತೊಗೊಂಡೆ, ಹಾಗೆ ಹೀಗೆ ಅಂದರೆ, ಅಣ್ಣ ಈ ಸಾರಿ ಆ್ಯನಿವರ್ಸರಿಗೆ ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸಿದ್ರಲ್ಲ, ಬಬ್ಬು ಏನು ಮಾಡಿತ್ತು, ಯಾವಾಗೂ ಎರಡೆರಡು ಸ್ಯಾರಿ ತೊಗೊಳ್ಳೋದು, ಅದರಲ್ಲಿ ಒಂದು ಸ್ಯಾರಿ ಹಾಕ್ಕೊಳ್ಳೋದು, ಇನ್ನೊಂದು ಸ್ಯಾರಿ ಎತ್ತಿಡೋದು, ಇದೇ ಥರ ಮಾಡ್ತಾಯಿತ್ತು. ಇದು ಭೀಮ್ನ ಅಮಾವಾಸ್ಯೆಗೆ ತೊಗೊಂಡಿದ್ದ ಸೀರೆನ ಆ್ಯನಿವರ್ಸರಿಗೆ ಉಟ್ಕೊಂಡಿದ್ದಾರೆ. ಅಣ್ಣಂಗೆ ಇದು ಸೀರೆ ಇರೋದೇ ಗೊತ್ತಿರಲಿಲ್ಲ, ಇದು ಯಾವಾಗ ತೊಗೊಂಡೆ ಅಂತ ಕೇಳ್ತಾ ಇದ್ದರು. ಚೆನ್ನಾಗಾಯ್ತು. ಆಮೇಲೆ ಅದಕ್ಕೆ ಅಣ್ಣಂಗೆ ಕೊಡಿಸಿದ್ದು ಶರ್ಟು, ಅದಕ್ಕೆ ಹಾಕ್ಕೊಂಡಿದ್ದು ಸೀರೆ. ಕಲರು ಸ್ವಲ್ಪ ಡಾರ್ಕು ಲೈಟಲ್ಲಿತ್ತು. ನಾವು ಅದನ್ನೇ ರೇಗಿಸ್ತಾ ಇದ್ವಿ, ಏನು ಮ್ಯಾಚಿಂಗ್ ಹಾಕ್ಕೊಂಬಿಟ್ಟಿದ್ದೀರಾ, ಲೈಟು ಡಾರ್ಕ್ ಇದೆ ಒಂದೇ ಥರ ಅಂತ ನಾವು ರೇಗಿಸ್ತಾ. ಆವಾಗ ನಂಗೆ ಗೊತ್ತೇ ಆಗಿಲ್ಲ, ಕಾರಲ್ಲಿ ಕುತ್ಕೊಂಡಿದ್ದಾಗ ನಿಮ್ಮ ಅಣ್ಣ ಹೇಳ್ದಾಗೆ ನನಗೆ ಗೊತ್ತಾಗಿದ್ದು ಅಂತ ಅದಕ್ಕೆ ಹೇಳ್ತಾಯಿದ್ರು. ಚೆನ್ನಾಗಿ ಕಾಣಿಸ್ತಾಯಿತ್ತು ಬಿಡು ಅಂತಲೇ ಹೇಳಿದ್ವಿ. ಕಲರ್ ಚೆನ್ನಾಗಿತ್ತಲ್ಲ, ಹಾಗಾಗಿ ಕೊನೆಗೆ ಅಮ್ಮನ ಹತ್ರ ಆಶೀರ್ವಾದ ತೊಗೊಂಡ್ರು. ತೊಗೊಂಡು ನಮ್ಮಮ್ಮ 26 ವರ್ಷ ಸಂಸಾರ ಮಾಡಿದ್ದೀರ, ಮುಂದಕ್ಕೂ ನಿಮ್ಮ ಸಂಸಾರ ಸುಖವಾಗಿರಲಪ್ಪ ಅಂತೆಲ್ಲ ಹೇಳ್ಬಿಟ್ಟು ಅಮ್ಮನ ಮುಕ್ಕೊಳ್ತಾಯಿದ್ರು. ಅಣ್ಣ ಅದಕ್ಕೆ ನೀನು ಯಾಕೆ ನಮ್ಮನ್ನು ಮುಕ್ಕೊಳ್ತಾ ಇದ್ದೀಯಾ ಅಂತ ಅಣ್ಣ ರೇಗಿಸ್ತಾ ಇದ್ದರು. ಅಮ್ಮ ಏನು ಹೋಗಲ್ಲಪ್ಪ, ಕಾಲಿಗೆ ಬಿದ್ರಲ್ಲ, ನೀವು ಸುಖವಾಗಿರ್ರಿ ಅಂತ ಹೇಳ್ತಾಯಿದ್ರು. ಅಂತೂ ಇಂತೂ ನಮ್ಮ ಅತ್ತಿಗೆ ನಮ್ಮ ಮನೆಗೆ ಬಂದು 26 ವರ್ಷ ಆಯಿತು. ಅತ್ತಿಗೆ ಆಗಿ ನಮ್ಮ ಮನೆಗೆ ಬಂದಿಲ್ಲ, ಮನೆ ಮಗಳಾಗಿ ನಮ್ಮ ಮನೆಗೆ ಬಂದಿದ್ದು. ಇಲ್ಲಿಗೆ ಇವತ್ತಿನ ಈ ವಿಡಿಯೋ ಎಂಡಾಗುತ್ತಿದೆ. ಧನ್ಯವಾದಗಳು.